ಇರೋ ಬಿಗ್ ಬಾಸ್ ಮಾತಾಡೋದು.
ಇಬ್ರು ಬೇಕು.
ಎರಡು
ಹೌದು, ಬಟ್ ಅದು
ಬಿಗ್ ಬಾಸ್ ಒಂಚೂರು ಗೇಮ್ ನೋಡ್ಬೋದಾ ಬಿಗ್ ಬಾಸ್ ಸರಿಯಾಗಿ?
We'll see with it. ಅಲ್ಲ, ಅದಕ್ಕೆ ಅಂತ ಅಲ್ಲ. Will decide come. ಇಲ್ಲ, not necessary. ತುಂಬಾ ಪೇಷನ್ಸ್ ಬೇಕು ಅದಕ್ಕೆ.
ಎಲ್ಲರಿಗೂ ಮಾಡ್ಲಾ ಅಥವಾ
ಎಲ್ಲರಿಗೂ ಮಾಡಿ.
ಏನರ್ಥ ಆಯ್ತು ಅದು ಹೇಳ್ತೀನಿ ಹೇಳ್ತೀರಾ?
ಇದು ಆರಂಭಿಕ ಸ್ಥಾನ. ಅದ
ಏನಿಲ್ಲ ಇಲ್ಲಿ ಅದನ್ನ ಏನು ಗೊತ್ತಾ, ಅಲ್ಲಿದೆಯಲ್ಲ ಇದರಲ್ಲಿ ಅಲ್ಲ, ನಂಗೆ ಅರ್ಥ ಆಯ್ತು ಸರ್. ಹಾ, ಓಕೆ.
ಸೊ ತ್ರೀ ಪೀಪಲ್, ಇಬ್ರು ಹುಡುಗಿರು, ಒಬ್ಬ ಹುಡುಗ. ಹುಡುಗ ಅಲ್ಲಿ ನಿಂತಿರ್ಬೇಕು ಅದು ಪಕ್ಕ ಸ್ಟಾರ್ಟ್ ಆಗೋ ಮುಂಚೆಯಿಂದಾನೆ. ಹುಡುಗಿರು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ ಇಬ್ರು ಲೈನ್ ಹಿಂದೆ. ಸೊ ಇದೇನಿದು ಬಾಕ್ಸ್ ಇದೆಯಲ್ಲ, ಆ ಕಡೆ ಒಬ್ರು ಪ್ರೆಸ್ ಮಾಡ್ಕೋಬೇಕು, ಈ ಕಡೆ ಒಬ್ರು ಪ್ರೆಸ್ ಮಾಡಿ ಇಟ್ಕೋಬೇಕು. ಇದ್ರ ಕೋಲಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಇದನ್ನ ದಾಟ್ಕೋ ಅಂತ ಹೋಗ್ಬೇಕು.
ಓಕೆ.
ಆ ಬಾಕ್ಸ್ ಮೇಲೆ ಇಡಬೇಕು.
ಅಕಸ್ಮಾತ್ ಬಿದ್ದೋದ್ರೆ ತಿರ್ಗಾ ವಾಪಸ್
ವಾಪಸ್ ಹೋಗ್ಬೇಕು. ಬಿದ್ದೋದ್ರೆ ಮತ್ತೆ ಆಚೆ ಬಂದು ಮತ್ತೆ ಅಲ್ಲಿಂದಾನೆ ಸ್ಟಾರ್ಟ್ ಮಾಡ್ಬೇಕು.
ಮತ್ತೆ ಸ್ಟಾರ್ಟ್.
ಆ ಲೈನಿಂದ ಸ್ಟಾರ್ಟ್ ಮಾಡ್ಬೇಕು. ಆಮೇಲೆ ಅಲ್ಲಿ ತನಕ ಇಟ್ಕೊಂಡೇ ಇರ್ಬೇಕು ಗ್ರಿಪ್ನ, ಆ ಕಡೆ ಒಬ್ರು ಈ ಕಡೆ ಒಬ್ರು, ಆಯ್ತಾ? ಆ ತರ ಆರ್ ಇದೆ, ಸಿಕ್ಸ್ ನಂಬರ್ಸ್ ಇದೆ. ಆ ಸಿಕ್ಸ್ ನಂಬರ್ಸ್ ನ ತಗೊಂಡೋಗಿ ಅಲ್ಲಿ ಇಡ್ಬೇಕು. ಇಟ್ಬಿಟ್ಟು ವಾಪಸ್ ಹೋದ್ಮೇಲೆ ಲೈನ್ ಕ್ರಾಸ್ ಮಾಡಿದ್ಮೇಲೆ ಸೆಕೆಂಡ್ ಸ್ಟೇಜ್ ಸ್ಟಾರ್ಟ್ ಆಗುತ್ತೆ.
ಹಾ.
ಅಲ್ಲ, ಈ ಲೈನ್ ಕ್ರಾಸ್ ಮಾಡಿ ಅವ್ರು ಇಲ್ಲಿ ಇಟ್ಬಿಡ್ತಾರೆ.
Yellow line ಕೈಯಲ್ಲಿ
ಇಲ್ಲಿ ಇಡ್ತಾರೆ. ಇಲ್ಲಿ ಇಟ್ಮೇಲೆ ಹೋಗ್ತಾರೆ, ವಾಪಸ್ ಹೋಗ್ತಾರೆ.
ಅಲ್ಲಿ
ಆರು ಸರ್, ಇಲ್ಲ, ಮೊದಲನೇ
ಕೈಯಲ್ಲಿ
ಆರು ಕಂಪ್ಲೀಟ್ ಆಗ್ಬೇಕು.
ಅಷ್ಟು ಆರು
ಆರು
ಅದೇ ಆರು ಇಲ್ಲಿ ಇಟ್ಟು ಅವ್ರು ವಾಪಸ್ ಅಲ್ಲಿಗೆ ಹೋಗ್ಬೇಕು.
ಹೋಗ್ಬೇಕು.
ಅಲ್ಲಿ ಹೋದ್ಮೇಲೆ ಹುಡುಗ ಏನ್ ಮಾಡ್ತಾನೆ, ಒಂದು ಬಿಲ್ಲೆ ತಗೊಂಡ್ಬರ್ತಾನೆ.
ಹೌದು.
ಬಿಲ್ಲೆ ತಂದ್ಬಿಟ್ಟು ಹಿಂಗ್ ಹಿಡ್ಕೊಂಡು ತಳ್ತಾನೆ ಅದ್ನ ಒಳಗಡೆ.
ಇದ್ರ ಇದ್ರಲ್ಲಿ ಇದ್ರಲ್ಲಿ
ಇದ್ರಲ್ಲಿ ಕೋಲಲ್ಲಿ ತಳ್ಳಿ ತಳ್ಳಿ ಒಂದೊಂದೇ ಒಂದೊಂದೇ
ಕೋಲಲ್ಲಿ. ಆಮೇಲೆ- ಒನ್ ಪಾಯಿಂಟ್ ಕೈ ಇಲ್ಲೇ ಇರ್ಬೇಕು, ಅದ್ರ ಮೇಲೆ ಹೋಗ್ಬಾರ್ದು.
ಇದ್ರ ಮೇಲೆ ಹೋಗ್ಬಾರ್ದು,
ಬ್ಲಾಕ್ ಮಾರ್ಕ್ ಇಂದ ಒಳಗಡೆನೆ ಇರ್ಬೇಕು ಕೈ.
ಹಿಂಗ್ ಹಿಡ್ಕೊಂಡು ತಳ್ಬೇಕು. ತಳ್ಳಿ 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 ಇದ್ ಮಾಡ್ಬೇಕು ಸಿಕ್ಸಿ. ಅರ್ಥ ಆಯ್ತಾ?
ಅಷ್ಟೇನಾ? ಇಷ್ಟೇ ಅಲ್ವಾ?
ತಳ್ಳಿ ಆ ಫೋಟೋನ ಸ್ವಿಮ್ಮಿಂಗ್ ಪೂಲಿಗೆ ಬೀಳಿಸ್ಬೇಕು.
ಫಸ್ಟ್ ಹಿಂಗ್ ತಳ್ಳಿ ಹಿಡ್ಕೊಂಡೇ ಇರ್ಬೇಕಾ?
ಹಿಡ್ಕೊಂಡು ಇಲ್ಲಿ ಸಿಗಿಸ್ಬೋದಲ್ಲ, ಏನಾದ್ರು ಒಂದ್ ನೀವು ಐಡಿಯಾ ಹೊಡ್ಬೇಕು.
ತಂದು
ಅದು ದಪ್ಪ ಇದೆ ಇಲ್ಲಿ.
ಓಕೆ.
ಫೋಟೋ ಇದಕ್ಕಿಂತ ದಪ್ಪ ಇರುತ್ತೆ.
ಹಾ, ಮೇಲೆ ಒಳಗಡೆ ಹೋಗ್ಬಿಟ್ಟಾಗ ಅದು ಹೈಟ್ ಹೋಗ್ತಾ ಸ್ವಿಮ್ಮಿಂಗ್ ಪೂಲ್
ಬ್ಯಾಲೆನ್ಸ್ ಮಾಡಿ ಪುಷ್ ಮಾಡಿ
ಏನ್ ಹೇಳ್ತಿದ್ದಾನೆ ಅಂದ್ರೆ.
ಅದೇ ಬೇಕು.
ಆಮೇಲೆ ಕೈ ಇಲ್ಲಿ ಹೋಗಂಗಿಲ್ಲ, ಇಲ್ಲಿಂದಾನೆ ಹಿಂಗೆ ತಳ್ಬೇಕು.
ಧ್ರುವ ಹೇಳ್ತಿದ್ದಾನೆ ನಾನು ಆಡ್ತೀನಿ ಅಂತ, ಬಟ್ ಅವನಿಗೆ ಪೇಷನ್ಸ್ ಇಲ್ಲ. ಅದಕ್ಕೆ ಧ್ರುವಂತಿಗೆ ಮಾಡಿಸ್ತೀನಿ, ಧನುಷ್ಗೆ ಮಾಡಿಸ್ತೀನಿ.
ಅದು ಓಕೆ, ಅದೇ ಹೇಳ್ತಾ ಇರೋದು, ಕೈ ಇದ್ರ ಕೆಳಗಡೆ ಇರ್ಬೇಕು.
ನೀನು ನಾನು ನಾನೇ ಆಡ್ತೀನಿ ನಾನೇ ಆಡ್ತೀನಿ ಅಂತಿದ್ದಾನೆ. ಒಂದು ಹೇಳೋಣ, ಧನುಷ್ ಆಡಲಿ, ಒಂದ್ಸಲ ಪೇಷನ್ಸಿಂದ ಆಡ್ತಾನೆ ನೆಕ್ಸ್ಟ್.
ಡೈರೆಕ್ಷನ್ ಡೈರೆಕ್ಷನ್ ಇದು.
ಯಾಕಂದ್ರೆ ನೆನ್ನೆ ಗೆದ್ದಿದ್ದೀವಿ, ಇವತ್ತು ಗೆದ್ಬಿಟ್ರೆ ಮುಗೀತು.
ಮುಂದಕ್ಕೆ ನನಗೆ ಅನ್ನಿಸ್ತು
ಇವಾಗ ಹುಡುಗಿರ್ನ ಏನ್
ಏನ್ ಕನ್ಫ್ಯೂಸ್ ಇಲ್ಲ
ಅವನೇನು
ಮಾಡ್ತೀರಾ?
ಕಣೋ, ಇವಾಗ ಒಂದ್ ಬೋರ್ಡ್
ಅನ್ಕೋತಾನೆ. ನೀವು
ಹುಡುಗಿರು
ಸಿಗುತ್ತಾ, ಆ ಬೋರ್ಡ್ ಇಲ್ಲಿ ಇಡ್ತೀಯ,
ಮತ್ತೆ ರಿಷಾ. ರಿಷಾ
ಡ್ರೆಸ್ ಚೇಂಜ್ ಆಗ್ಲೇಬೇಕು.
ಇಲ್ಲಿಂದ ತಳ್ಬೇಕು.
ಡ್ರೆಸ್ ಚೇಂಜ್ ಆಗಿ ನೀಟಾಗಿ ಇಬ್ರದ್ದು ಕೋಆರ್ಡಿನೇಷನ್ ತುಂಬಾ ಇಂಪಾರ್ಟೆಂಟ್.
ಹ್ಮ್
ರಿಷಾ, ನಮ್ಮಿಬ್ರು ಕೋಆರ್ಡಿನೇಷನ್ ಇಂಪಾರ್ಟೆಂಟ್.
ಏನ್ ಕೇಳಿ
ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಡೋಣ.
ಹೈಟ್ ಒಂದು
ಇಲ್ಲ, ಹೇಳ್ತಾರೆ ಈಗ
ಆಮೇಲೆ
ಆಮೇಲೆ ನಾನು ನಿಮ್ಗೆ ಹೇಳ್ಕೊಟ್ಟೆ
ಏನಾದ್ರು ಡೌಟ್ ಇದ್ರೆ ಹೇಳಿ ಅಂತ.
ಈ ಹಗ್ಗಕ್ಕಿಡಿ, ಇದಿಡಿ.
ಒನ್ ಟೂ ತ್ರೀ ಫೋರ್ ಅಂದ್ಕೊಂಡು ಆಗ ಕಾಲು ಒಟ್ಟಿಗೆ ಇಡಬೇಕು, ಕಾಲು ಒಟ್ಟಿಗೆ ಇಡಬಾರ್ದು.
ಹ್ಮ್ ಕಾಲು ಒಟ್ಟಿಗೆ ಇಡ್ಬೇಕು, ಅದನ್ನ ಹೇಳ್ಬಿಡ್ಬೇಕು.
ನೀವು ಗಾಬರಿ ಆದ್ರೆ ಮಾತ್ರ ಹೆವಿ ಕಷ್ಟ.
ಅವ್ರೇನ್ ಗಾಬರಿ ಆಗಲ್ಲ. ಅಲ್ಲಲ್ಲ, ಇಬ್ರು ತಾಳ್ಮೆಯಿಂದ ಇರ್ತೀರ.
ಹ್ಮ್ ಅದೇ ತಾಳ್ಮೆಯಿಂದ ಇರಿ.
ಅವ್ರು ಇರ್ತಾರೆ, ನೀವು ಇರ್ತೀರ, ಆರಾಮಾಗಿ
ಎಲ್ಲೆಲ್ಲಿ ಕಾಲು ಇಡ್ಬೇಕು
ಒಟ್ಟಿಗೆ ಕಾಲಿಟ್ಬೇಕು, ಒಟ್ಟಿಗೆ ಕಾಲೆತ್ತಬೇಕು.
ತಾಳ್ಮೆಯಿಂದ ಆಡಿ, ಪೇಷನ್ಸ್ ಆಗಿ ಬನ್ನಿ.
ಅಂದ್ರೆ ಈಗ ಒಂದ್ ಓಕೆ, ಒಂದ್ ಕೈಲಿ ಹಿಂಗ್ ಇಟ್ಕೊಂಡು ಅದನ್ನ ಹಗ್ಗ ಮುಟ್ಟಂಗಿಲ್ವಾ? ಹಂಗಿಲ್ಲ
ಮುಟ್ಟಂಗಿಲ್ಲ
ಏನಿಲ್ಲ, ಇಲ್ಲ,
ಅಲ್ಲ?
ಕಾಲಲ್ಲೇ ನಿಮ್ ಕಾಲ್ ಗ್ರಿಪ್ ಒಟ್ಟಿಗೆ ಕಾಲೆತ್ತು ಒಟ್ಟಿಗೆ ಕೈ ಇಟ್ಕೊಂಡು.
ಈಸಿಯಾಗಿ ಈಸಿಯಾಗಿ ಆಗತ್ತೆ ಅಷ್ಟೇ, ಈಸಿ ಈಸಿ.
ಗರ್ಲ್ಸ್ ಏನೋ ಡೌಟ್ ಇದೆಯಾ? ಅಶ್ವಿನಿ ಏನೋ ಡೌಟ್?
ಆರ್ ಬಿಲ್ಲೆಗಳು ಇಡ್ತಾರಲ್ಲ, ಆರ್ ಬಿಲ್ ಬಿಲ್ಲೆಗಳಲ್ಲಿ ಒಂದೊಂದೇ ಎತ್ಕೊಂಡೋಗಿ ಇಡ್ಬೇಕಾ ಇಲ್ಲ ಎಲ್ಲ ಒಟ್ಟಿಗೆ?